ನಮಸ್ಕಾರ ರೀ ಎಲ್ಲ ಟಗರಿನ ಅಭಿಮಾನಿಗಳಿಗೂ. ಇವತ್ತಿನ ವಿಡಿಯೋದೊಳಗೆ ಅಮೀನಗಡ ಬಜಾರ್ದ ಸಣ್ಣ ಮರಿ ವಿಡಿಯೋ ಐತೆ ನೋಡ್ರಿ ಇದು. ಯಾರ್ಯಾರು ನಮ್ಮ ಚಾನಲ್ ಒಳಗೆ ವಿಡಿಯೋ ನೋಡತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿ ತಿಳಿಸ್ರಿ ವಿಡಿಯೋ ಹೆಂಗಾಗೈತೆ ಅಂತೇಳಿ. ಸಣ್ಣ ಮರಿ ವಿಡಿಯೋ ಐತೆ ನೋಡ್ರಿ ಇದು ಅಮೀನಗಡ ಬಜಾರದ್ದು ಶನಿವಾರ. ಬರ್ರಿ, ಹೋಗಿ ರೇಟ್ ಎಲ್ಲ ಕೇಳೋಣಂತ ಮರಿದು. ರೇಟ್ ಏನು ಹೇಳ್ತೀರಿ ಅಜ್ಜಾರ? ರೇಟ್ ಏನು ಹೇಳ್ತೀರಿ?
9.5 ರೀ.
9.5. 9,500. ಏನು ಹೇಳ್ತೀರಿ ಅಜ್ಜಾರ ರೇಟ?
7.5, 7.5 ಹೋಲಿ.
7.5 ಹೇಳ್ತಾರೆ ನೋಡ್ರಿ ರೇಟ್ ಇವು. ಇವು ಅದಾವು. ಇವು 8,400 ಅಂತಿದ್ರು ಆಗಲೇ ರೇಟ್ ಕೇಳಿದಾಗ, 8,400. ಇಲ್ಲೊಂದಿಷ್ಟು ಮರಿ ಅದಾವ ನೋಡ್ರಿ, ಬೆಳೆ ಮರಿ. ಏನು ಹೇಳ್ತೀರ ರೇಟ? ಕೇಳ್ತೇನೆ. ಹಾಂ, 8,000 ಹೇಳ್ತಾರೆ ನೋಡ್ರಿ ರೇಟ್ ಅವಕ್ಕೂ. ಆಲ್ಮೋಸ್ಟ್ ಈಗ ಬಜಾರೆಲ್ಲ ಪೂರಾ ಎಂಡ್ ಆಗಕ್ಕೆ ಬಂದೈತಿ ಈಗ. ಬೆಳಗ್ಗೆ ಅಂದ್ರೆ ಫುಲ್ ಇರ್ತಾವೆ. ಇನ್ನೊಂದು ನೆಕ್ಸ್ಟ್ ವಿಡಿಯೋ ಬರ್ತೈತೆ, ಅದ್ರೊಳಗೆ ನೋಡ್ರಿ. ಇದು ಎರಡನೇ ವಿಡಿಯೋ ಇರುತ್ತೆ ಸಣ್ಣ ಮರಿದು. ಹೇಳಣ್ಣ, ರೇಟ್ ಏನು ಹೇಳ್ತೆ?
8,000 ಹಂಗೆ ಹೇಳಿ ನೋಡ್ತಮ್ಮ.
ಹ್ಞೂ, ಇದು ಯೂಟ್ಯೂಬ್ ಚಾನಲ್ ಐತೆ. ಹಾಂ, ವಿಡಿಯೋ 8,000.
ಚೆನ್ನಾಗಿದೆ ನೋಡು.
ಹಾಂ ರೀ.
ಎಲ್ಲ ವೈಟ್ ಮರಿ ಇದೆ ಕೇಳು.
8,000ದಂಗೆ ಹೇಳತ್ತಾರ ನೋಡ್ರಿ. ಎಲ್ಲ ವೈಟ್ ಮರಿ ಅದಾವ ಫುಲ್.
800, 200 ರೂಪಾಯಿ ಬಿಡ್ತೀನಿ.
7,800 ಲಾಸ್ಟ್ ಕೊಡೋದು ರೇಟ್ ಹೇಳತ್ತಾರ ಅನ್ನಾರ ಫೈನಲ್.
ಕೇಳಿ, ಹೆಂಗ್ ಹೋಯ್ತಿ ಕೇಳಿ, ಲಾಸ್ಟ್ ಕೇಳು.
ಇಲ್ಲೊಂದಿಷ್ಟು ಕರೆ ಮರಿ ಅದಾವ ನೋಡ್ರಿ, ಕರೆ ಇದೊಂದು ಬೆಳೆದ. ಅಜ್ಜ, ರೇಟ್ ಏನು ಹೇಳತ್ತೀರಿ? ಏ ಹೇಳ್ರಿ ಎಲ್ಲ, ವಿಡಿಯೋ ಮಾಡಕ್ಕೆ ಹೇಳ್ರಿ ಯೂಟ್ಯೂಬ್. ಹೆಂಗ್ರಿ? 12.5. 12.5 ಅಂತ ನೋಡ್ರಿ ಮರಿ.
ಯಾವ ತಗೋರಿ ನಾಲ್ಕು ಮರಿ?
ನಾಲ್ಕು ಮರ್ಯಾಗ ಬೇಕಾ ತುಕ್ಕೊಂಡ್ರು 12,500 ಒಂದು ಮರಿಗೆ ಸಿಂಗಲ್.
ನಾಲ್ಕು ಎಡ ಹೋದ್ ಎಡ ಹೋಯ್ರಿ, ಒಂದು ಹೋದ್ ಒಂದು ಹೋಯ್ರಿ.
ಹಾಂ ರೀ. ಇದೊಂದು ಬಿಳೆ ಮರಿ ಇಲ್ಲಿದಾವ, ಕೆಂದ್ ಮರಿ ಅದಾವ, ಕರೆ ಮರಿ ಅದಾವ ನೋಡ್ರಿ. ಒಂದು ಸೈಜ್ ಎಲ್ಲ ಇನ್ನೂ ವಯಸ್ಸು ಸಹ ಕಡಿಮೆ ಐತಿ. ಸೈಜ್ ಎಲ್ಲ ಸೈಜ್ ಓಕೆ ಅದಾವ. ವಯಸ್ಸು ಕಡಿಮೆ, ಸೈಜ್ ಜಾಸ್ತಿ ಅದಾವ ರೀ ಮರಿಗಳು. ಇಲ್ಲೊಂದಿಷ್ಟು ಅದಾವ, ಕರೆ ಮರಿ ಅದಾವ ನೋಡ್ರಿ. ಇವೆಲ್ಲ ಫೈಟಿಗೆ ಯೂಸ್ ಆಗುವಂಥ ಮರಿ. ಅಣ್ಣ, ರೇಟ್ ಏನು ಹೇಳ್ತಿ ಹೇಳಣ್ಣ.
7.5 ಹೇಳ್ತೀನಿ.
7.5 ಹೇಳ್ತಾರೆ ನೋಡಿ. 7.5 ನೋಡ್ರಿ ಇವು ಎರಡು ಮರಿ.
ರೆಡ್ ಅದ ನೋಡ್ರಿ ಇಲ್ಲಿ, ಕೆಂದ ಮರಿ ರೆಡ್. ಇವು ಕರೆ ಮರಿ, ಇವು 7.5ನ, ಅವು 6400 ಅಂತ ಅವ್ರು ಹೇಳಿದ್ರು. ಆಗಲೇ ಕೇಳಿದ್ದೆ ರೇಟ್ ಅವನು. ಇಲ್ಲಿ ಎರಡು ಕರೆ ಮರಿ ಮತ್ತು ರೆಡ್ ಭಾಳ ಅದಾವ ನೋಡ್ರಿ ಈ ಕಡೆ. ಪೂರ್ತಿ ಇದು ರೆಡ್ ಮರಿ ಬಜಾರ ಇಲ್ಲಿ ಈ ಕಡೆ ಬಂದ್ರೆ. ಹೇಳಣ್ಣ, ರೇಟ್ ಏನು ಹೇಳ್ತೀರಣ್ಣ? 7600. ವಿಡಿಯೋ ಮಾಡತ್ತೀವಣ್ಣ. 7.5 ಹೇಳತ್ತಾರ ನೋಡ್ರಿ ಒಂದು ರೇಟ್. ರೆಡ್ ಮರಿ ಎಲ್ಲ. ಎಲ್ಲ ರೆಡ್ ಮರಿ ನೋಡ್ರಿ ಇವು. 6,500 ಅನ್ನಾರು ಹಿಡ್ಕೊಂಡ್ ಕುಂತಿದ್ ಮರಿ 6,500. ರೆಡ್ ಮರಿ ಅದಾವ ಇವು. 6,000 ನಾ ಕೊಡೋದು ಫಿಕ್ಸ್ ಕೇಳಿದ್ವಿ. 6,000 ಮರಿ. ಸಿಂಗಲ್ ಮರಿ ತೊಗೊಂಡ್ರು 6,000, ಎಲ್ಲ ತೊಗೊಂಡ್ರು ನೋಡಿ ಕೊಡ್ತೀವಿ ಅಂತ ಹೇಳ್ಯಾರ ಅವ್ರು. ನೋಡ್ರಿ, ಇಲ್ಲೇ ಬಿಳೆ ಮರಿ ಅದಾವ ನೋಡ್ರಿ ಇವು ಬಿಳಿವ. ಇದು 8.5 ನೋಡ್ರಿ ಇದು. ಬೆಳೆವ ಅದಾವ ನೋಡ್ರಿ, ಒಂದು ಜಾಲ್ ಮರಿ ಬೆಳೆವ. ರೇಟ್ ಏನು ಹೇಳ್ತೀರಿ ಅನ್ನಾರ? ರೇಟ್ ಏನು?
ಪಯ್ಯಾಸ್ ಮರಿ.
ವಿಡಿಯೋ ಮಾಡತ್ತೇಳ್ರಿ ಯೂಟ್ಯೂಬಲ್ಲಿ.
8200.
8200. ಇವಣ್ಣ?
7500.
7500. ಇಲ್ಲಿ ಅದಾವ ನೋಡ್ರಿ ವೈಟ್ ಎಲ್ಲ ಫುಲ್ ಎಳಗ ಮರಿ ನೋಡ್ರಿ ಇವು ಪೂರ. ಜರ ರೇಟ್ ಏನು ಹೇಳ್ತೀರಿ?
ಎಸ್ ಬೇಕಪ್ಪ?
ವಿಡಿಯೋ ಮಾಡತ್ತೀವಳ್ರಿ ಯೂಟ್ಯೂಬ್.
ಮಾಡ.
ಹೇಳ್ರಿ, ರೇಟ್ ಹೇಳ್ರಿ.
ಎಸ್ ಹೊಸ.
ಹಾಂ, ಹೇಳ್ರಿ.
8.5 ಹಂಗೆ ಹೇಳಿ ನೋಡು.
8.5. ಚಲೋ ಅದ ನೋಡ್ರಿ ಸೈಜ್ ಗೀಜ್ ಎಲ್ಲ ಮರಿ ಇವು. 8,500 ಸಿಂಗಲ್ ಆತ, ಎಲ್ಲ ಆತ 8.5. ಇಲ್ಲಿ ಅದಾವ ನೋಡ್ರಿ ಫುಲ್ ಮರಿಗಳು. ಹೆಂಗೈತ್ರಿ ರೇಟ ಹೇಳ್ರಿ, ರೇಟ್ ಹೇಳ್ರಿ. ಸೇಮ್ ನೋಡ್ರಿ ಅವು ಇವು ಎಲ್ಲ 8,500. ಇಲ್ಲಿ ಅದಾವ ಇವು ದೊಡ್ಡ ಸೈಜ್ ನೋಡ್ರಿ ಪೂರ್ತಿ ಎಲ್ಲ ಗಡ್ಡಿ ಕೇಳಾಕ್ ಬಂದಿದ್ ಮರಿ ಇವು. ಕೋಡೆಲ್ಲ ಕೇಳಾಕ್ ಬಂದಿದ್ ಮರಿಗಳು ಇವು ಟಾಪ. ಭಾರಿ ಅದಾವ ನೋಡ್ರಿ ಇವೆಲ್ಲ ಕೇಳಾಕ್ ಬಂದಿದ್ದು ಅದಾವ. ಇವು ಮರಿ ವ್ಯವಹಾರ ಮುಗ್ದು ನೋಡ್ರಿ ಅವ. ಕೊಂಬ ಕೇಳಾಕ್ ಬಂದಿದ್ ಮರಿ ವ್ಯವಹಾರ ಮುಗ್ದು ರೀ ಅವ. ಅವು 12,600 ಹಂಗ ವ್ಯವಹಾರ ಮುಗ್ದು ನೋಡ್ರಿ ಅವು. ಕೊಂಬ ಕೇಳಾಕ್ ಬಂದಿದ್ ಮರಿಗಳು. ಇಲ್ಲೇ ಅದಾವ ನೋಡ್ರಿ ಇವು. ಬಿಳಿ ಮರಿ ಅದಾವ ನೋಡ್ರಿ. ರೇಟ್ ಏನು ಹೇಳ್ತೇನ? ರೇಟ್ ಏನು ಹೇಳತ್ತೀರಿ? 9.5 ಹೇಳ್ತಾರೆ ನೋಡ್ರಿ ರೇಟ್. ಬಿಳೆ ಮರಿ ಎಲ್ಲ ಸೆಟ್ಟನ ಹೇಳ್ಯಾರ ಅವ್ರು ಪೂರ. 9,500. ಮರಿ ಚಲೋ ಅದಾವ ನೋಡ್ರಿ ಎಲ್ಲ ಬೆಳೆಯುವ. ವಯಸ್ಸು ಕಡಿಮೆ ಇದ್ದಿದ್ದು ಮರಿ ಅದಾವ ನೋಡ್ರಿ ಅಷ್ಟು.
Karnatakan Fighters YouTube channel ಯಾರ್ಯಾರು ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ಹೊಸ ಹೊಸ ಎಲ್ಲ ಬಜಾರ್ದ ವಿಡಿಯೋ ಡೈಲಿ ಬರೀ ಅಪ್ಲೋಡ್ ಆಗ್ತಿರ್ತಾವೆ. ದೊಡ್ಡ ಮರಿಯಿಂದ ಹಿಡಿದು ಎಲ್ಲ ಸಣ್ಣ ಮರಿವರೆಗೂ. ಲೈಕ್ ಮಾಡಿರಿ ಮತ್ತು ಹಂಗೆ ಕಮೆಂಟ್ನು ಮಾಡಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಗೆ. ಎಲ್ಲ ಬಜಾರ್ದು ವಿಡಿಯೋ ನಾವು ಕೊಡ್ತಿರ್ತೀವಿ ನಿಮ್ಗೆ. ಇಲ್ಲಿ ಅದಾವ ನೋಡ್ರಿ ಇವು ಬಿಳಿ ಮರಿ, ಸೈಜ್ ಫುಲ್ ಹೈ ಲೆವೆಲ್ ಸೈಜಿನ ಅದಾವ ನೋಡ್ರಿ ಇವು ಬಿಳಿ. ನಿಮ್ಮ ಮರಿ ರೇಟ್ ಏನು ಹೇಳ್ತೀರಣ್ಣ? ಹೇಳ್ರಿ, ವಿಡಿಯೋ ಮಾಡ್ತೀವಿ. ಏಳುವರೆ, ಏಳುವರೆ ನೋಡ್ರಿ ಮರಿ ಇವು. ಅಷ್ಟು ಸೈಜ್, ಹೈ ಲೆವೆಲ್ ಸೈಜ್. 7.5 ಹೇಳ್ತಾರೆ, 7,000 ರೂಪಾಯಿ ಬಂದ್ರೆ ಬಿಡ್ತಾರೆ ಮರಿಗಳನ್ನ. ಇವು ಆಗಲ್ಲಿ ವ್ಯವಹಾರ ಆಗಿದ್ದು ಮರಿ ನೋಡ್ರಿ ಇವು ಎಲ್ಲ ಕೊಂಬು ಕೇಳಕ್ಕೆ ಬಂದಿದ್ದು. ಮುಗಿದಿದ್ದು ನೋಡ್ರಿ ವ್ಯವಹಾರವು. ಇಲ್ಲಿ ಅದಾವ ಬರ್ರಿ, ಬಿಳಿ ಮರಿ ಅದಾವು. ನಿಮ್ಮ ಹಾಂ ಅವರು ನೋಡ್ರಿ, ಆಗಲ್ಲಿ ಕೇಳಿದ ಮರಿವ ರೇಟ್ ಅವರು ಇವು 8,500 ಹೇಳ್ತಾರೆ ನೋಡ್ರಿ ಇವು ಮರಿಗಳಿಗೆ. ಇಲ್ಲಿ ದೊಡ್ಡ ಮರಿ ಅದಾವ ನೋಡ್ರಿ ಇವ್ರದ. ಕೊಂಬು ಕಿತ್ತಿದ್ದು 7 ತಿಂಗಳ ಮರಿ, 7 ತಿಂಗಳವರೆಗೂ ಮರಿ ಅದಾವ್ರಿ ಇವು ದೊಡ್ಡ. ರೇಟ್ ಕೇಳಕ್ಕೆ ಇವ್ರು ಯಾರು ಇಲ್ಲ ಇಲ್ಲಿ ಮರಿ ಅವ್ರು ರೇಟ್ ಕೇಳಕ್ಕೆ. ಅವು ದೊಡ್ಡ ಟಗರು ನೋಡ್ರಿ ಅವು, ಪೂರ ದೊಡ್ಡ ಮರಿಗಳು, ದೊಡ್ಡ ಮರಿ ಇವು. ನಿಮ್ಮ ಅನ್ರಿ ಮರಿ ಏನು ಹೇಳ್ತೀರಿ ರೇಟ್?
ಇವು 18.5 ಹೇಳ್ತಾನ.
18.5. ಇದು ಕೊಡೋದೇನ್ರಿ ಇದು? ಇದ್ರದ್ದು ಏನು ಹೇಳ್ತೀರಿ?
28.
28. ಹಾಂ, ರೆಡ್ ಐತೆ ನೋಡ್ರಿ ಕೆಂದ ಮರಿ, 28,000 ಇದು ಮರಿ. ಇಲ್ಲೂ ಒಂದಿಷ್ಟು ಅದಾವ ನೋಡ್ರಿ ಮರಿ. ಇಲ್ಲೂ ಯಾರು ರೇಟ್ ಕೇಳಕ್ಕಿಲ್ಲ. ಇವು ದೊಡ್ಡ ಮರಿನ ಅದಾವ್ರಿ, ಇವು ದೊಡ್ಡ ಮರಿಗಳದಾವು. ನಮ್ಮ ಚಾನಲ್ ಒಳಗೆ ಎಲ್ಲ ಕೆರೂರು ಮಾರ್ಕೆಟಿಂದ, ಜಾಲಿಹಾಳ, ಅಮೀನಗಡ ಎಲ್ಲ ಮಾರ್ಕೆಟಿಂದ ವಿಡಿಯೋನು ಅಪ್ಲೋಡ್ ಆಗ್ತಿರ್ತಾವೆ ಡೈಲಿ ಡೈಲಿ, ವೀಕ್ಲಿ ಒಂದು ವಾರಕ್ಕೆ ಮೂರ್ನಾಲ್ಕು ವಿಡಿಯೋ ಅಂತೂ ಅಪ್ಲೋಡ್ ಆಗೇ ಆಗ್ತಿರ್ತಾವೆ. ಯಾರ್ಯಾರಿಗೆ ಕುರಿದು ಮಾರ್ಕೆಟ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿ ತಿಳಿಸ್ರಿ ವಿಡಿಯೋ ಹೆಂಗಾಗೈತೆ ಅಂತೇಳಿ. ಲೈಕ್ ಎಲ್ಲ ಮಾಡಿರಿ. ಮತ್ತು ಯಾವ ಥರ ಮರಿಬೇಕಂತೇಳಿ ಅದನ್ನು ಕಮೆಂಟ್ ಮಾಡಿರಿ. ನಾವು ಫೈಟಿಗೆ ಯೂಸ್ ಆಗುವಂಥ ಎಲ್ಲ ಮರಿದು ವಿಡಿಯೋ ಮಾಡ್ತಿರ್ತೀವಿ. ಹಾಗಾಗಿ ನಿಮ್ಗೆ ಯಾರ್ದೇ ಏನೋ ಅವಶ್ಯಕತೆ ಇದ್ದರೂ ಕುರಿ ಬಗ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿ ತಿಳಿಸ್ರಿ ನಿಮ್ಗೆ ಯಾವ ಮರಿ ಬೇಕು, ಯಾವುದೆಲ್ಲ ಬೇಕು ಅನ್ನೋದನ್ನು. ನಾವು ಅದನ್ನು ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತಿರ್ತೀವಿ. ಡೈಲಿ ವಾರ ವಾರ ಅಪ್ಲೋಡ್ ಮಾಡ್ತಿರ್ತೀವಿ ನೋಡಿರಿ. ಇಲ್ಲೊಂದು ಐತೆ ನೋಡ್ರಿ ದೊಡ್ಡದು. ಓ ಹೋ, ಇಲ್ಲೇ ಆಡ್ ಅದಾವ ನೋಡ್ರಿ ಮರಿ. ಬರ್ರಿ, ಸೈಡ್ ಬಂದು ಅವನೇ ಆಡ್ ಕೇಳ್ತೀನಿ, ರೇಟ್ ಕೇಳೋಣ್ರಿ. ಇದು ರೇಟ್ ಏನು ಹೇಳ್ತೀರಣ್ಣ? ಅನ್ನಾರು ಮಾತಾಡತ್ತಾರ ಬೈ.
ಮಕ್ಳು ಅವ ಎಡಗ.
ನೋಡ್ರಿ, ಸೈಜ್ ಎಲ್ಲ ಫುಲ್ ಅದಾವ, ಇನ್ನೂ ಕೊಂಬನು ಚಿಗತ್ ಬಂದೇ ಇಲ್ಲ ಒಬ್ಬರು.
ಯಾರು ಹೋಗ್ತಿದ್ಯಾ ಬಾಯ್ಲ?
ಪೂರ್ತಿ ನೋಡಿ.
ಓಯ್ ಅಜ್ಜ, ಮರ್ಯಾರ ನೋಡಿ ಬಾ ಹೋಗಿ.
ಏನು ಹೇಳ್ತೀರಣ್ಣ ರೇಟ?
ರೇಟ್ 8.5 ಹೇಳಿ ನೋಡೋಣ.
8.5 ಹೇಳ್ತಾರೆ ನೋಡ್ರಿ ರೇಟ್.
8.5 ಹೇಳ್ದ 7,000 ಬಂದ್ರೆ ಕೊಡ್ದ.
ಹಾಂ, ಇಲ್ಲಿ ಅದಾವ ನೋಡ್ರಿ ಬಿಳಿ ಮರಿ. ಭಾಳ ಹೈ ಲೆವೆಲ್ ಒಳಗೆ ಬಜಾರ್ ತುಂಬ ಕರಿ ಏನು ಕಂಡೇ ಇಲ್ಲ. ಕೆರೂರು ಬಜಾರ್ ಒಳಗೆ ಕರಿ ಮರಿದು ಫೇಮಸ್ ಇದ್ರೆ ಅಮೀನ್ಗಡದೊಳಗೆ ಇದು ಬಿಳಿ ಮರಿ ಫುಲ್ ಅದಾವ ನೋಡ್ರಿ. ಫುಲ್ ಚಲೋ ಅದಾವ ನೋಡ್ರಿ ಎಲ್ಲ ಮರಿ. ಈ ಕಡೆ ಲಾಸ್ಟ್ ಒಂದೇ ಕಡ್ಲ ಐತಿ, ಕಡ್ಲ ಉಳ್ಕೆದು ಎಲ್ಲ ಎಳಗ ಮರಿ ಏನದ ಬೆಳಿವ. ಏನು ಹೇಳ್ತೀರಣ್ಣ ರೇಟ?
ಎಸ್ ಬೇಕ್ರಿ?
ವಿಡಿಯೋ ಮಾಡತ್ತೀವ ನಾನು ವಿಡಿಯೋ.
7.5, 7.5.
7.5 ಹೇಳ್ತಾರ ನೋಡ್ರಿ ರೇಟ್. ನಿಮ್ದೇನು ಹೇಳ್ತೀರಿ ತಮ್ಮ ರೇಟ? 9.5. 9.5 ಹೇಳತ್ತಾರ ನೋಡ್ರಿ ತಮ್ಮ ರೇಟ್. ಇವು ಅದಾವ ನೋಡ್ರಿ ಇಲ್ಲಿ ಮೂರು ಬಿಳೆ ಮರಿ. ಏನು ಹೇಳ್ತೀರ ಅಣ್ಣ ರೇಟ? 7.5. 7.5 ಅಂತ ಮರಿ. ಅವು 9.5 ರೇಟ್, ಇವು 7.5. ಇಲ್ಲಿ ಮೂರು ಮರಿ ಅದಾರ ನೋಡಿ ಅಣ್ಣಗಳು, ದೊಡ್ಡ ಅಣ್ಣ ದೊಡ್ಡ ಅಣ್ಣಗಳು ಹಿಡ್ಕೊಂಡು ನಿಂತಾರ ಮರಿಗಳನ್ನ. ಕೇಳೋಣ ಬರ್ರಿ ಇಲ್ಲಿ ರೇಟ್. ಇದೊಂದು ಉಣ್ಣಿ ಮರಿ ಐತಿ ನೋಡ್ರಿ, ಎರಡು ಎರಡು ಉಣ್ಣಿ ಮರಿ ಅದಾವ ಇದ್ರಾಗ. ಏನು ಹೇಳ್ತೀನ ರೇಟ? ರೇಟ್ ಏನು ಹೇಳ್? 8.5. 8.5 ನೋಡ್ರಿ ಮರಿ. ಇಲ್ಲಿ ಪೂರ್ತಿ ಬ್ಯಾಚ ಐತಿ ಬರ್ರಿ ಇಲ್ಲಿ. ಪೂರಾ ಬ್ಯಾಚ್ ಅದಾವ ನೋಡ್ರಿ. 9,000 ಸಿಂಗಲ್ ಮರಿ ತೊಗೊಂಡ್ರ ಕೊಡೋದು ಇಲ್ರಿ ಅವರು, ಸಿಂಗಲ್ ಮರಿ ಕೊಡಂಗೂ ಇಲ್ಲ. 9,000 ಬ್ಯಾಚ್ ಮರಿ ತೊಗೊಂಡ್ರೆ 8,500, 8,500. ಪೂರಾ ಪೂರಾ ಬ್ಯಾಚ್ ಮರಿ ತೊಗೊಂಡ್ರ, ಸಿಂಗಲ್ ಸಿಂಗಲ್ ಆಗಿ ತೊಗೊಂಡ್ರೆ 9,000 ಫಿಕ್ಸ್ ರೇಟ್ ಅದ. ಥರ ಮರಿ ಚಲೋ ಅದಾವ ನೋಡ್ರಿ ಇವು. ಸೈಜ್ ಎಲ್ಲ ಈಗ ಇವಾಗ ತೊಗೊಂಡೋಗಿ ಸಾಕಕ್ಕಂತ ತೊಗೊಂಡ್ ಹೋದ್ರೆ ಕರೆಕ್ಟಾಗಿ ಮನೆಗೆ ಸೆಟ್ ಆಗುವಂಥ ಮರಿ. ಸಣ್ಣ ಇದ್ರೆ ಅವು ಕುರಿ ಹಂಗೆ ಹಿಂಗೆ ಅವು ಸ್ವಲ್ಪ ಜಡ್ ಬೀಳ್ತಾವೆ, ಹಂಗೆ ಎಲ್ಲ ಮರಿಗೆ ಹೊಡೆದು ಬೀಳ್ತೀವಿ. ಇಂಥವು ತೊಗೊಂಡು ಹೋದ್ರೆ ಎಲ್ಲ ಪರ್ಫೆಕ್ಟಾಗಿ ಮನೆಗೆ ಸ್ವಲ್ಪ ಜಲ್ದಿನ ಸೆಟ್ ಆಗುವಂಥ ಮರಿ ಅದಾವ ನೋಡ್ರಿ. ಇಲ್ಲೊಂದಿಷ್ಟು ಅದಾವ ಬರ್ರಿ ಇಲ್ಲಿ.
ಸೈಜ್ ದೊಡ್ಡ ಅದಾವ ಬರ್ರಿ ಮರಿ. ನಾ ರೇಟ್ ಏನು ಹೇಳತ್ತೀರಣ್ಣ?
9,000.
ಹಾಂ, ಅಷ್ಟೆಲ್ಲ ಬಜಾರ್ ಮುಗಿಯಕ್ಕೆ ಬಂತ, ಹಿಂಗಾಗಿ ಎಲ್ಲ ಮರಿದ ಇರ್ತಾವೆ, ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀವಿ. ಎಲ್ಲ ಸಣ್ಣ ಮರಿದು, ದೊಡ್ಡ ಮರಿದು ಎಲ್ಲ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೋರಿ. ವಿಡಿಯೋ ಎಂಥವು ಬೇಕಂತೇಳಿ ಕಮೆಂಟ್ ಮಾಡಿರಿ. ಫೈಟರ್ಸ್ ಮರಿಗಳಿಗೆ ಎಲ್ಲ, ಕರಿ ಮರಿದ ಕಡ್ಲ, ನಿಮ್ಗೆ ಯಾವ ಥರ ಬೇಕು ಆ ಥರ ಮರಿದು ನಾವು ವಿಡಿಯೋ ಮಾಡ್ತಿರ್ತೀವಿ ಡೈಲಿ ಬಜಾರ್ ಒಳಗೆ ಹೋಗಿ. ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ. ಹಂಗೆ ವಿಡಿಯೋ ಹೆಂಗೈತೆ ಅಂತೇಳಿ ಹೇಳೋದು ಮರಿಬೇಡ್ರಿ. ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದೊಳಗೆ, ಮತ್ತೆ ಬೇರೆ ಮಾರ್ಕೆಟ್ ಒಳಗೆ ಸಿಗೋಣಂತೆ.